Tumakuru slum ಭವನದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ದುಡಿಯುವ ಮಹಿಳೆಯರಿಗೆ ಹಿಂಸೆಯಿಂದ ಮುಕ್ತಿ ಮತ್ತು ಸಂವೇದನೆ ಅಗತ್ಯ, ಹೈಕೋರ್ಟ್ ವಕೀಲೆ ಪೂರ್ಣ ರವಿಶಂಕರ್. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಇಂದು tumkur slum ಭವನದಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಅಂಗವಾಗಿ ಸಂವಿಧಾನದ ನೈತಿಕತೆ ಮತ್ತು ದುಡಿಯುವ ಮಹಿಳೆಯರ ದೃಷ್ಟಿ ಕುರಿತು ಸಂವಾದವನ್ನು ಆಯೋಜಿಸಲಾಗಿತ್ತು. ಸಂವಾದದಲ್ಲಿ ವಿಷಯ ಮಂಡಿಸಿ ಮಾತನಾಡಿದ ಹೈಕೋರ್ಟ್ ವಕೀಲರು ಮತ್ತು ಬಹುತ್ವ ಕರ್ನಾಟಕ ಸಂಚಾಲಕರಾದ ಪೂರ್ಣ ರವಿಶಂಕರ್, ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಕ್ಕೆ ಇನ್ನೂರು ವರ್ಷಗಳ ಹೋರಾಟದ ಇತಿಹಾಸವಿದೆ ಎಂದರು. ಅಮೆರಿಕ, ಫ್ರಾನ್ಸ್, ಜರ್ಮನಿ ಮತ್ತು ರಷ್ಯಾದಲ್ಲಿ ಅಂದು ದುಡಿಯುವ ಮಹಿಳೆಯರು ಒಗ್ಗೂಡಿ ಹನ್ನೆರಡರಿಂದ ಹದಿನಾರು ಗಂಟೆಗಳು ಫ್ಯಾಕ್ಟರಿಗಳಲ್ಲಿ ದುಡಿಯುವುದು, ಕಡಿಮೆ ಕೂಲಿ, ಇತರೆ ಸೌಲಭ್ಯಗಳಿಗೆ ಆಗ್ರಹಿಸಿ ನಡೆದ ಕ್ರಾಂತಿಯ ದಿನವನ್ನು ಮಾರ್ಚ್ ಎಂಟರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನದ ಅಂಗವಾಗಿ ಘೋಷಿಸಿ ವಿಶ್ವಮಟ್ಟದಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ, ಸಮಾನತೆ, ಹಿಂಸೆ ಮುಕ್ತ ಸಮಾಜ ನಿರ್ಮಾಣಕ್ಕೆ ಮುಂದಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿ, ಸಾವಿತ್ರಿ ಬಾಪುಲೆ ಮಹಿಳಾ ಸಂಘದ ಗಂಗಾ, ಗುಲ್ನಾಸ್, ಪೂರ್ಣಿಮಾ, ಮಂಗಳಮ್ಮ, ಹನುಮಕ್ಕ ಹಾಗೂ ಜೆಪಿ ಪ್ರೌಢಶಾಲೆಯ ಶಿಕ್ಷಕರಾದ ಪಂಕಜ, ಪಲ್ಲವಿ ಮತ್ತು ಸ್ಲಂ ಸಮಿತಿಯ ಪದಾಧಿಕಾರಿಗಳಾದ ಅರುಣ್, ಶಂಕರಯ್ಯ, ತಿರುಮಲಯ್ಯ, ಕೃಷ್ಣಮೂರ್ತಿ, ಶಂಕರೇಗೌಡ, ರಾಮಕೃಷ್ಣ, ನಿವೇಶನ ಹೋರಾಟ ಸಮಿತಿಯ ಮಂಗಳಮ್ಮ, ಸುನಂದಮ್ಮ, ರತ್ನಮ್ಮ, ಪೂಜಾ, ಸಲೀಂ ಖಾನ್ ಮುಂತಾದವರು ಪಾಲ್ಗೊಂಡಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಲ್ಲಿ ಶುರು ಮಾಡಿ ತುಮಕೂರಲ್ಲಿ. ಅದಕ್ಕೆ ಕಾರಣ ಇದೆ. ಯಾಕೆ ಅಂತಂದ್ರೆ ಮಹಿಳಾ ದಿನಾಚರಣೆ ಅಂದ್ರೆ ಅದೊಂದು ಸೆಲೆಬ್ರೇಟೆಡ್ ಇದಲ್ಲ, ದಿನ ಅಲ್ಲ. ನಾವೇನ್ ಅನ್ಕೊಂಡ್ಬಿಡ್ತೀವಿ ನಾವೇನ್ ಅನ್ಕೊಂಡ್ಬಿಡ್ತೀವಿ ಅಂತಂದ್ರೆ ಮಹಿಳಾ ದಿನಾಚರಣೆ ಅಂದ್ರೆ ಓ ನಮ್ಗೆ ಸ್ವಾತಂತ್ರ್ಯ ಸಿಕ್ಬಿಟ್ಟಿದೆ, ನಾವ್ ಹೆಣ್ಮಕ್ಳೆಲ್ಲ ಬಹಳ ಮುಂದುವರ್ದ್ಬಿಟ್ಟಿದೀವಿ, ಅದಕ್ಕೆ ಈ ದಿನನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ದುಡಿಯುವ ಕೈಗಳನ್ನ, ಅವರ ಹಕ್ಕುಗಳನ್ನ, ಮತ್ತೆ ನಮ್ಗಿರ್ತಕ್ಕಂಥ ನೋವು ನಲಿವುಗಳನ್ನ ಎಚ್ಚರಿಸೋದಕ್ಕೆ, ಆ ಪ್ರಜ್ಞೆಯನ್ನ ಎಚ್ಚರಿಸೋ ಅಂತ ನಿಜವಾದಂತ ಸಾಕ್ಷಿ ಪ್ರಜ್ಞೆಗೆ ಸಾಕ್ಷಿಯಾದಂತ ದಿನ ಇದು. ಇಲ್ಲಿ ನಾವು ಎಲ್ಲ ಸಮುದಾಯದವರು, ಸ್ಲಮ್ನಲ್ಲಿ ವಾಸ ಮಾಡಿರ್ತಕ್ಕಂಥವ್ರು, ಹಿಂದುಳಿದ ಪ್ರದೇಶಗಳಲ್ಲಿ, ನಗರ ವಂಚಿತ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇರೋರು, ಸೂರಿಲ್ಲದೆ ಇರೋರು. ನಾವು ನಾವು ದುಡಿದ್ರೆ ನಮ್ಮ ಮನೆಗಳು ನಡೆಯೋದು.
ಜೊತೆ ಜೊತೆಯಾಗಿ ಗಂಡಿನ ಜೊತೆ ನಾವು ಸಮವಾಗಿ ನಾವು ದುಡಿದ್ರೆ ನಮ್ಮ ಜೀವನ ನಡೆಯೋದು. ಹೆಣ್ಣಂದ್ರೆ ಆಕೆ ಬೆಳಕು, ಜೀವನದ ಬೆಳಕು. ಎಲ್ಲ ಇಡೀ ಮನೆನೇ ಅವಳಿದ್ರೆ ಬೆಳಕು, ಜಗತ್ತೇ ಅವಳಿದ್ರೆ ಬೆಳಕು, ಜಗತ್ತನ್ನ ತೂಗೋಳು ಅವಳೇನೆ. ಆಕೆಯ ಹೊಟ್ಟೆಲೆ ಇಡೀ ಜಗತ್ತು ಸೃಷ್ಟಿ, ಹೌದಾ? ಜನನಿ ಆಕೆ. ಆದ್ರೆ ಜೀವನ ಹಾಗಿರೋದಿಲ್ಲ. ನೋಡೋದಕ್ಕೆ ಸುಂದರವಾದ ಪದಗಳು, ನಾವೇ ಜನನಿ ಜನಕರು, ನಮ್ಮ ಜೀವನ ಹಬ್ಬ ಹೆಣ್ಣಂದ್ರೆ ಅದು ನಮ್ಮ ದೇಶದಲ್ಲಂತೂ ಎಲ್ಲ ದೇವರುಗಳ ಪಕ್ಕದಲ್ಲಿ ಕುಂಡ್ರಿಸ್ಬಿಟ್ಟು ತಾಳ ತಂಬೂರಿ ಎಲ್ಲ ಕೊಟ್ಟು ಕೈಯಲ್ಲಿ ಆಯುಧಗಳನ್ನು ಕೊಟ್ಟು ಬಹಳ ಬಲಿಷ್ಠವಾಗಿ ಕೂತ್ಕೊಂಡಿರ್ತಕ್ಕಂಥವ್ರು ನಾವು. ಆದ್ರೆ ಮನೆಯಲ್ಲಿ ಗಂಡ ಒದೆ ಒದೆ ಕೊಟ್ರೆ ಒದೆ ತಿನ್ಬೇಕು, ಗಂಡ ತಂದಾಕಿದನ್ ಮಾತ್ರ ತಿನ್ಬೇಕು. ನೀನು ದುಡಿದ್ರುನು ನಿನಗೆ ವ್ಯಾಲ್ಯೂ ಇಲ್ಲ. ಯಾಕೆಂದ್ರೆ ನೀನ್ ಎರಡನೇ ದರ್ಜೆ. ಮೊದ್ಲು ಏನೇ ಇದ್ರುನು ಪುರುಷಂದು, ಆಮೇಲೆ ಹೆಂಡತಿದು ಅನ್ನೋ ಅಂತ ಒಂದು ಪರಿಸರನ ನಿರ್ಮಾಣ ಮಾಡಿ ಜಗತ್ತು ಜಗದ್ಗುರು ಆಗಿರೋಂಥ ನಮ್ಮ ದೇಶ, ನಮ್ಮ ಪ್ರಧಾನಿಗಳೆಲ್ಲ ವಿಶ್ವಗುರುಗಳಾಗಿದ್ದಾರೆ. ಅವ್ರು ಏನ್ ಹೇಳ್ತಾರೆ, ಹೆಣ್ಣಂದ್ರೆ ಆಕೆ ಎಲ್ಲದಕ್ಕೂ ಮೂಲ, ಅವಳು ಹೀಗೆ ಇರ್ತಾಳೆ, ನಮ್ಮ ದೇಶದಲ್ಲಿ ನಾವು ಹೆಣ್ಣನ್ನ ಪೂಜನೀಯ ಸ್ಥಾನದಲ್ಲಿ ಇಟ್ಟಿದ್ದೀವಿ ಅಂತ. ಆದ್ರೆ ನಾವು ಇವತ್ತು ನಿಜವಾಗ್ಲೂ ಏನನ್ನ ಇವತ್ತು ಚರ್ಚೆ ಮಾಡಕ್ ಸೇರಿದೀವಿ ಇಲ್ಲಿ? ಸಮಾನತೆ ಸಿಕ್ಕಿದ್ಯಾ? ನಾವೀಗ ಓದಿದ್ವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕಾನ್ಸ್ಟಿಟ್ಯೂಷನ್ ನ ಕೊಟ್ಟಿದ್ದಾರೆ. ಅದ್ರಲ್ಲಿ ಹೆಣ್ಮಕ್ಳಿಗೋಸ್ಕರ ಅವರಷ್ಟು ಹೋರಾಡ್ದವ್ರನ್ನ ನಾವ್ ಇಡೀ ಜಗತ್ನಲ್ಲಿ ಯಾರಿಗೂ ನೋಡ್ಲಿಕ್ಕೆ ಆಗೋದಿಲ್ಲ. ಯಾವ ಜಗತ್ನಲ್ಲೂ ಹೆಣ್ಮಕ್ಳಿಗೆ ಅಷ್ಟು ಸ್ವಾತಂತ್ರ್ಯನ ಪ್ರತಿಪಾದಿಸಿದಂತ ನಾಯಕರು ಇನ್ಯಾರು ಇಲ್ಲ. ಸಾವಿತ್ರಿ ಫುಲೆ ಬಾಯಿ ಫುಲೆ ಅವರು, ಜ್ಯೋತಿಬಾ ಫುಲೆ ಅವರು ಸಮವಾಗಿ ಯಾರಾದ್ರೂ ನಮಗೋಸ್ಕರ ಒಂದ್ ಸ್ವಲ್ಪ ಯೋಚನೆ ಮಾಡಿದಾರೆ ಅಂದ್ರೆ ಅದು ಅಂಬೇಡ್ಕರ್ ಅವರು. ಅವ್ರ ಸಂವಿಧಾನನೇನೋ ಬರೆದ್ರು, ವ್ಯಕ್ತಿ ಗೌರವ ಬರೆದ್ರು, ಸಮಾನತೆ ಬರೆದ್ರು, ಎಲ್ಲ ಬರೆದ್ರು. ಆದ್ರೆ ನಿಜವಾಗಿಯೂ ಅದು ನಮಗ್ ಸಿಕ್ಕಿದ್ಯಾ? ಸಿಕ್ಕಿಲ್ಲ. ಸಾಮಾಜಿಕವಾಗಿ ಸಿಕ್ಕಿಲ್ಲ. ಸಾಮಾಜಿಕವಾಗಿ ನಾವು ಅನುಭವಿಸೋಷ್ಟು ನೋವು ಯಾರು ಅನುಭವಿಸಲ್ಲ ಅಲ್ವಾ? ರಾಜಕೀಯವಾಗಿ ನಾವು ಯೋಚನೆ ಮಾಡಿದೀವಾ? ಇಲ್ಲ. ಯಾವಾಗ ನಾವು ಅಧಿಕಾರವನ್ನ ಹಿಡಿಯಂತ ಹೆಣ್ಮಕ್ಳಾಗ್ತೀವೋ ಆವಾಗ ನಮ್ಗೆ ಸಾಮಾಜಿಕ ಸಮಾನತೆ ಬರುತ್ತೆ. ಸಮಾಜ ನಮ್ಗೆ ಅಷ್ಟು ಫ್ರೀಡಮ್ನ ಇನ್ನೂ ಕೊಟ್ಟಿಲ್ಲ. ನಾವು ಅದನ್ನ ಕಿತ್ಕೊಳ್ಳೋ ಪ್ರಯತ್ನನೂ ಮಾಡಲ್ಲ. ಯಾಕಪ್ಪ ಬೇಕು ನಮ್ಗೆ ಮನೆಯೊಳಗೆ ಗಲಾಟೆ ಅಂತ ಸುಮ್ಮನಾಗ್ಬಿಡ್ತೀವಿ, ಹೌದಾ? ನಾವಿವತ್ತು ದುಡಿಬೇಕು, ಆ ದುಡಿಮೆಗೆ ತಕ್ಕನಾದಂತ ಪ್ರತಿಫಲ, ಸಮಾನ ವೇತನವನ್ನ ನಮ್ಗೆ ಸಿಗ್ಬೇಕು ಅಂತ ಸೃ-, ಸೃಷ್ಟಿಯಾಗಿದೆ ಈ ಮಹಿಳಾ ದಿನಾಚರಣೆ.
ಅವಾಗ ಮಹಿಳೆಯರನ್ನ ದುಡಿಸ್ತಾ ಇದ್ರು. ನಿಮಗೆ ಗೊತ್ತಿದೆ, ಸತ್ಯ ಹರಿಶ್ಚಂದ್ರ ನೋಡಿದ್ರ ನೋಡಿದ್ರಲ್ಲ ಸತ್ಯ ಹರಿಶ್ಚಂದ್ರನ? ಹರಿಶ್ಚಂದ್ರ ಮಹಾರಾಜ ಏನ್ ಮಾಡ್ತಾನೆ ಲಾಸ್ಟ್ಗೆ? ತನ್ನ ಹೆಂಡ್ತಿನೂ ಸಹ ಮಾರ್ತಾರೆ. ಹಾಗೆ ಹೆಣ್ಣನ್ನ ಮಾರಾಟ ಮಾಡ್ತಕ್ಕಂಥ ಒಂದು ಮಾರುಕಟ್ಟೆ ವ್ಯವಸ್ಥೆ ಇತ್ತು ಪ್ರಪಂಚದಲ್ಲಿ. ಆದ್ರೆ ಇಂಡಿಯಾದಲ್ಲಿ ಮಹಿಳೆಯರನ್ನ ಪೂಜಿಸ್ತಕ್ಕಂಥ ಮಾತೃಪ್ರಧಾನ ವ್ಯವಸ್ಥೆ ಇದ್ದಂಥದ್ದು ಆ ನಂತರದಲ್ಲಿ ಪಿತೃಪ್ರಧಾನ ವ್ಯವಸ್ಥೆಗೆ ಒಳಪಡ್ತು. ಮಾತೃಪ್ರಧಾನ ವ್ಯವಸ್ಥೆ ಇದ್ದಂತ ಭಾರತ ದೇಶ ಯಾರು ಆರ್ಯನ್ನರು ಬಂದ್ರು, ಆರ್ಯನ್ನರು ಬಂದ ನಂತರದಲ್ಲಿ ಈಗ ಅದು ಪಿತೃಪ್ರಧಾನ ವ್ಯವಸ್ಥೆ ಆಯ್ತು. ಅದಕ್ಕಿಂತ ಮುಂಚಿತವಾಗಿ ಈ ಮೂಲ ನಿವಾಸಿಗಳು ಅಂದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಮೂಲ ನಿವಾಸಿಗಳೇನಿದ್ದೀವಿ ಅವರಿದ್ದಂತ ಸಂದರ್ಭದಲ್ಲಿ ಇದು ಮಾತೃಪ್ರಧಾನ ವ್ಯವಸ್ಥೆಯ ಒಂದು ದೇಶ. ಈ ಮಾತೃಪ್ರಧಾನ ವ್ಯವಸ್ಥೆ ಇದ್ದಂತ ದೇಶ ಕೃಷಿಯನ್ನ ಕಂಡುಹಿಡಿತು. ಮಾತೃಪ್ರಧಾನ ವ್ಯವಸ್ಥೆ ಇದ್ದಿದ್ರಿಂದ ಬೇಟೆ ಹೇಗೆ ಆಡೋದು ಅಂತಕ್ಕಂಥ ಮಹಿಳೆ ಕಂಡುಹಿಡಿತಾರೆ ಫಸ್ಟ್. ಹಾಗಾಗಿ ಈ ಕೃಷಿ ಮತ್ತೆ ಬೇಟೆ ಆಡ್ತಕ್ಕಂಥ ಪದ್ಧತಿ ಕಂಡುಹಿಡಿದಂಥದ್ದು ಮಹಿಳೆ. ಅದಾದ ನಂತರದಲ್ಲಿ ಯಾರು ಮಧ್ಯ ಏಷ್ಯಾದಿಂದ ಬಂದಂತ ಆರ್ಯನ್ಸ್ ಇದ್ರು, ಈ ಆರ್ಯನ್ಸು ಆ ನಂತರದಲ್ಲಿ ದೇವರುಗಳನ್ನ ಎಲ್ಲ ಸೃಷ್ಟಿ ಮಾಡಿ ಮಹಿಳೆಯರನ್ನ ಕಟ್ಟಕಡೆಯ ಒಂದು ವಸ್ತುವನ್ನ ಆಗಿಸ್ತಕ್ಕಂಥದ್ರ ಮುಖಾಂತರವಾಗಿ ಒಂದು ಸಂಪ್ರದಾಯಕ್ಕೆ ಚೌಕಟ್ಟಿಗೆ ಒಳಪಡಿಸಿ ಅವ್ರನ್ನ ಬಂಧಿಸಿಡ್ತಕ್ಕಂಥ ಒಂದು ಕೆಲಸವನ್ನ ಆರ್ಯನ್ಸ್ ಮಾಡ್ತಾರೆ. ಹಾಗಾಗಿ ಈ ಒಂದು ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆಯಲ್ಲಿ ಮಹಿಳೆಯರು ಕೊಟ್ಟಿರ್ತಕ್ಕಂಥ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕುಗಳೇನಿದೆ, ಅದರ ಸಂವಿಧಾನದ ಒಂದು ಮೊರಾಲಿಟಿ, ಸೈದ್ಧಾಂತಿಕತೆ ಏನಿದೆ, ಆ ನೈತಿಕತೆ ಏನಿದೆ, ಆ ನೈತಿಕತೆಯಲ್ಲಿ ಮಹಿಳಾ ದೃಷ್ಟಿಕೋನ ಅಥವಾ ಅವರ ಮಹಿಳಾ ಹಕ್ಕುಗಳ ದೃಷ್ಟಿಕೋನ ಯಾವ ರೀತಿ ಇದೆ ಅನ್ನೋದು ತಾವೆಲ್ಲರೂ ತಿಳ್ಕೊಳ್ತಕ್ಕಂಥದ್ದು ಆಗ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು.